ಹಲೋ, ಎಲ್ರಿಗೂ ನಮಸ್ಕಾರ. Welcome to Neethushaiva YouTube channel. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತು ನಾವು ಗಣಪತಿ ನೋಡೋದಕ್ಕೆ ಅಂತ ಹಾಸನ ಹೋಗ್ತಾ ಇದ್ದೀವಿ. ನಾವು ಹೊರಡೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಮನೇಲೆಲ್ಲ ಹಬ್ಬ ಮುಗಿಸಿ ಅಮ್ಮ, ಅಪ್ಪ, ನಾನು, ಪಾಪು, ಶರು ಎಲ್ಲರೂ ಹೊರಟಿದ್ವಿ.
ಬಂಗಾರಿ ಬಂಗಾರಿ ಸುತ್ತ ದಾಟ್ಬಿಟ್ರೆ ನನ್ ಮಗಿ.
ಅಜ್ಜಿಗಳೇ ಬರ್ಲಿ. ನಾನು ರಾಣಿ ಅದನ್ನೇ ಹೇಳ್ತೀವಿ, ಅಜ್ಜಿಗಿರೋ ತಾಳ್ಮೆನೆ ಬರ್ಲಿ ಸಾಕು ಅಂತ.
ಅದು ಬಂದಿಲ್ಲ ಬಿಡು, ಈಗಲೇ ಹಿಂಗಂತಾನೆ.
ಇಲ್ಲ ಕಣಪ್ಪ, ಈ ಅಂದೊಂದು ಕಲ್ತಿರೋದದ ಅದು ಬಿಡ್ತಾನೆ ಅವನು. ಅವನು ತಾಳ್ಮೆ ಅವನು.
ಏನ್ ತಾಳ್ಮೆನ?
ಬಜಾರಿ.
ಅನ್ನಿ ಬಜಾರಿ ಬಿಡು, ಅನ್ನಿ ಬೇಗ ಸಿಟ್ಟು ಬರುತ್ತೆ.
ತಾಳ್ಮೆ ನನ್ನ ಮಕ್ಕಳು.
ಪಾಪುನ ಹೊರಗಡೆ ಕರ್ಕೊಂಡು ಹೋದಾಗ ಶರು ಅಥವಾ ನಮ್ಮಪ್ಪ ಇದ್ದರೆ ಸಾಕು, ನನಗೇನು ಟೆನ್ಷನ್ ಇಲ್ಲ, ಆರಾಮಾಗಿರ್ತಾನೆ. ನನ್ನ ಹತ್ರ ಬರೋದೇ ಇಲ್ಲ ಅವನು. ಫುಲ್ ಫಂಕ್ಷನ್ ಎಲ್ಲ ಮುಗಿಯೋ ತನಕ ಅವರಿಬ್ಬರ ಜೊತೆನೇ ಇರ್ತಾನೆ. ನಾವು ಹೋದಾಗ ತುಂಬ ಜನ ಸೇರಿದ್ರು. ಹಾಗೆ ಸ್ವಲ್ಪ ಟೈಮ್ ಆಗಿದ್ದರಿಂದ ಪೂಜೆ ಎಲ್ಲ ಮುಗ್ದೋಗಿತ್ತು. ಆರಾಮಾಗೆಲ್ಲ ನೋಡಿಕೊಂಡು ನಿಧಾನಕ್ಕೆ ಹೊರಟ್ವಿ ಅಲ್ಲಿಂದ. ಡೆಕೋರೇಷನ್ ಮಾತ್ರ ಸಖತ್ತಾಗಿತ್ತು. ಒಂದೊಂದು ಸಲ ಶರು ನೋಡಿದಾಗ ತುಂಬ ಪ್ರೌಡ್ ಫೀಲ್ ಆಗ್ತಿತ್ತು. ಯಾಕಂದರೆ ಆ ಡೆಕೋರೇಷನ್ ಎಲ್ಲ ಅವರೇ ನಿಂತು ಮಾಡಿಸಿದ್ದು ಅಂತ ಅಲ್ಲಿ ಹೋದಾಗ ಎಲ್ಲರೂ ಪ್ರತಿಯೊಬ್ಬರು ಹೇಳ್ತಾಯಿದ್ರು. ಆ ಥರ ಅವರೆಲ್ಲ ಹೇಳೋದು ಕೇಳುವಾಗ ತುಂಬ ಖುಷಿ ಅನ್ನಿಸ್ತು. ಒಂದು ವಾರ ಪೂರ್ತಿ ನಿದ್ದೆ ಇಲ್ಲದೆ ಈ ಥರ ಎಲ್ಲ ಕೆಲಸ ಮಾಡಿರೋದು. ಬೆಳಗಿನ ಜಾವ 3 ಗಂಟೆ, ಒಂದೊಂದು ಸಲ 6 ಗಂಟೆ ಈ ಥರ ಮನೆಗೆ ಬರ್ತಾಯಿದ್ರು. ಈ ಊದ್ಬತ್ತಿ ಮಾತ್ರ ಸಖತ್ತಾಗಿತ್ತು, ತುಂಬ ದೊಡ್ಡದಾಗಿದೆ. ತುಂಬ ದಿನ ಉರಿಯುತ್ತೆ, ಈ ಗಣಪತಿ ಬಿಡುವವರೆಗೂ ಇದೇ ಉರಿತಾ ಇರುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಹಾಗೆ ಅಲ್ಲಿಂದ ನಾವು ಅಲ್ಲೇ ತುಂಬ ಸೈಡಲ್ಲೆಲ್ಲ ಗಣಪತಿಗಳಿಟ್ಟಿದ್ರು. 5 ಅಥವಾ 3 ಆ ಥರ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ನಾನಂತೂ ಸಿಕ್ಕಾಪಟ್ಟೆ ಗಣಪತಿ ನೋಡ್ಕೊಂಡು ಹೋಗಿದ್ದೀನಿ. ಅಲ್ಲೆಲ್ಲ ತುಂಬ ಇಟ್ಟಿದ್ದಾರೆ. ಇದೆಲ್ಲ ಯಾವಾಗ ಸೇಲ್ ಹೋಗುತ್ತೋ ಗೊತ್ತಿಲ್ಲ. ಬೇರೆ ಕಡೆ ಎಲ್ಲ ಹಬ್ಬ ಮುಗಿದ್ಮೇಲೆ ಒಂದು ತಿಂಗಳೊಳಗಡೆ ಯಾವಾಗ ಬೇಕಾದ್ರೂ ಇಡ್ಬೋದು. ಹಾಗಾಗಿ ಇದನ್ನ ಹಂಗೆ ಇಟ್ಟಿರ್ತಾರೆ ಅಂತೆಲ್ಲ ಹೇಳ್ತಾಯಿದ್ರು. ಅದು ಮುಗಿಸ್ಕೊಂಡು ನಾವು ಕಾರ್ಯಾಲಯದಲ್ಲಿರುವಂಥ ಗಣಪತಿ ನೋಡೋಣ ಅಂತ ಹೋದ್ವಿ. ನಾವು ಮದುವೆ ಆದಮೇಲೆ ಫಸ್ಟ್ ಇಯರ್ ಗಣಪತಿ ಹಬ್ಬಕ್ಕೆ ಅಲ್ಲಿ ಪೂಜೆಗೆ ಹೋಮಕ್ಕೆಲ್ಲ ನಾವಿಬ್ಬರು ಕೂತಿದ್ವಿ. ಹಾಗಾಗಿ ಸಲ ಸಲ ಇಲ್ಲಿಗೆ ಫಸ್ಟ್ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಅಲ್ಲಿಗೆ ಹೋಗ್ತಾಯಿದ್ವಿ. ಈ ಸಲ ಮನೆಯಿಂದ ಹೊರಟಿದ್ದೆ ಲೇಟ್ ಆಯ್ತಲ್ಲ, ಹಾಗಾಗಿ ಪೂಜೆಗೆ ಬರೋಕ್ಕಾಗಿಲ್ಲ. ಗಣಪತಿ ಮತ್ತು ಗೌರಮ್ಮ ಮಾತ್ರ ಸಖತ್ತಾಗಿದೆ. ಗೌರಮ್ಮ ರಿಯಲಿಯಾಗಿ ಸಖತ್ತಾಗಿತ್ತು. ತಡಿ, ಝೂಮ್ ಹಾಕ್ತೀನಿ. ಅದಕ್ಕೂ ನಮ್ಮನ್ನು ನೋಡೋಕೆ ಆಸೆ. ನೋಡಿ, ಎಷ್ಟು ನೀಟಾಗಿ ಆಗ್ತೈತಂತ. ಅದಕ್ಕೆ ಅಭ್ಯಾಸ ಆಗೈತೆ. ಅದ್ರ ಫ್ರೆಂಡ್ ಇಲ್ಲೇ ಇದೆಯಲ್ಲ. ಕೈ ಮುಗಿದಿಲ್ಲ.
ಇಲ್ಲಿ ಪಂಚಚಂದ್ರನ.
ಇಲ್ಲ ಶರಿ, ಇಷ್ಟು ದೊಡ್ಡದಾ?
ಇಲ್ಲ.
ನಮ್ಮ ಆಫೀಸು ಇಲ್ಲೂ ಉಳಿಬೋದು.
ಎಲ್ಲ ಕಡೆ ಗಣಪನ ದರ್ಶನ ಮುಗಿಸ್ಕೊಂಡು ಎಲ್ಲ ಆದಮೇಲೆ ನಮ್ಮ ಅತ್ತೆ ಮನೆಗೆ ಬಂದ್ವಿ. ಹೇಗಿದ್ರು ಮಧ್ಯಾಹ್ನದ ಮೇಲೆ ಆಗಿತ್ತಲ್ವ, ಅಲ್ಲೇ ಸ್ವಲ್ಪ ಲೈಟಾಗಿ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆವರೆಗೂ ಅಲ್ಲೇ ಇದ್ವಿ. ಹೇಗಿದ್ರು ಶರದ್ದು ಸ್ವಲ್ಪ ಕೆಲಸ ಇದೆ, ಎಲ್ಲ ಮುಗಿಸ್ಕೊಂಡು ಬರ್ತೀನಿ, ಗಣಪತಿ ಹತ್ರ ಎಲ್ಲ ಹೋಗಬೇಕು ಅಂತ ಹೇಳಿದರು. ಎಲ್ಲ ಆದಮೇಲೆ ಅವ್ರು ಬಂದು ಸ್ಟ್ಯಾಂಡ್ಗೆ ಡ್ರಾಪ್ ಮಾಡಿದರು. ಅಲ್ಲಿಂದ ನಾವಿನ್ನೇನು ಬಸ್ಸಲ್ಲಿ ಬಂದ್ವಿ. ನನ್ನ ಮಗ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಹಾಸನಿಂದ ಬಸ್ಸಲ್ಲಿ ಬರ್ತಿರೋದು. ಯಾವಾಗಲೂ ಕರ್ಕೊಂಡು ಹೋಗಿಲ್ಲ ಜಾಸ್ತಿ, ಅಪ್ಪ ಇದ್ರಲ್ಲ, ಹಂಗಾಗಿ ಆರಾಮಾಗಿ ಏನು ಕೀಟ್ಲೆ ಮಾಡದೆ ಆರಾಮಾಗಿದ್ದ. ಅವ್ನು ಬೆಳಗ್ಗೆಯಿಂದ ಮಲಗೇ ಇರಲಿಲ್ಲ, ಹಂಗಾಗಿ ಬಸ್ಸಲ್ಲೆಲ್ಲ ಆರಾಮಾಗಿ ನಿದ್ದೆ ಮಾಡ್ತಿದ್ದ, ಏನು ಹಿಂಸೆ ಆಗಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪುಟ್ಟ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.